ಏಯ್
ಬನ್ನಿ ತಿರ್ಸ್ಕೊಂಡು ಬನ್ನಿ ಬೈ ಬನ್ನಿ.
ಐ
ಅಣ್ಣ, ನಮಸ್ತೆ.
ಹಾಂ ನಾವು ದೇವ್ರಿಗೆ
ದೇವ್ರಿಗೆಲ್ಲ ನಿಮಗೆ ಮಾಡ್ಬೇಕು first hi welcome to N S Farmer.
ಹಾಂ
ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು.
ಹಾಂ.
ಇವತ್ತು ಮುನ್ನಾಬಾಯಿ ನಾವು ಭೇಟಿ ಮಾಡಕ್ಕೆ ಬಂದ್ವಿ, ತಾವರೆಕೆರೆ ಮುನ್ನಾಬಾಯಿ. ಸುತ್ತಮುತ್ತ ಇವ್ರನ್ನ ಕರ್ಕೊಂಡೋಗಿ ಓರಿ ತಗೊಳ್ಳೋದು ಸುಮಾರು ಜನ ಕೇಳ್ಪಟ್ಟೆ, ತುಂಬ ಹೆಸರು ಮಾಡಿರೋರು ಮುನ್ನಾಬಾಯಿ ಅಂತ. ಆ, ಯಾರ್ಯಾರು ನಮ್ಮ ಚಾನಲ್ ಫಾಲೋ ಮಾಡ್ತಾರೋ N S Farmer ಅಂದ್ಬಿಟ್ಟು ಸಬ್ಸ್ಕ್ರೈಬು ಲೈಕು ಕಮೆಂಟು ಶೇರು ನಿಮ್ಮ ಸ್ನೇಹಿತರಿಗೂ ಹಂಗೆ ಫಾಲೋ ಕಳಿಸಿ ನಮ್ಮ ಚಾನಲ್ ಲಿಂಕು ನೀವು ಫಾಲೋ ಮಾಡಿ. ಆ, ನಾ ನಮಸ್ತೆ, ತಮ್ಮ ಹೆಸರು?
ಮುನ್ನ
ಮುನ್ನಾ. ಏನು ಮುನ್ನಾ ಅಂದರೆ ಏನು ಅರ್ಥ?
ಯಾ ಹಿಂಗೆ ಇಕ್ಬಿಟ್ಟಾರ ಅವಾಗ.
ಹಾಂ ಅಲ್ಲ, ಮುನ್ನಾ ಅಂದರೆ ಏನು ಏನು ಒಂದು ಓರಿ ಹೆಸರಾ
ಹಾಂ.
ಹೇಳ ನಾವು ಸಾಹೇಬ್ರು ಅದಕ್ಕೆ ಮುನ್ನ ಅಂತ ಅಷ್ಟೇ.
ಸಾಹೇಬ್ರು ಮುನ್ನ ಅಂತ ಇಕ್ಕವ್ರು ಹಾಂ.
ಸಾಹೇಬ್ರು ಮುನ್ನಾ ಅಂತ. ಅಣ್ಣ, ಓರಿ ಮುಂಚೆ ತಂದಿರೋಕ್ಕೂ ಈಗ ತಂದಿರೋಕ್ಕೂ ನಿಮಗೆ ಅನಿಸಿಕೆ ಏನು ಅನಿಸ್ತೈತೆ?
ಏ ಅನ್ಸಿಕೆ ಅವು ಚಿಕ್ಕವು, ಇವು ದೊಡ್ಡವು.
ದೊಡ್ಡ ಸೆಟ್ಟು ಚಿಕ್ಕ ಸೆಟ್ಟು.
ಹಾಂ, ಅವು ಇನ್ನೂ ಅಲ್ಲಾಗಿರಲಿಲ್ಲ, ಇವು ಅಲ್ಲಾಗವೆ.
ಅಣ್ಣ, ಇವೇನು ಹೇಳ್ತಿದ್ದೀರಾ?
ಇವು ಒಂದು ಅರವತ್ತೈದು ಹಾಂ ಎರಡೆರಡಲ್ಲು
ಒಂದು ಅರವತ್ತೈದು ಅಣ್ಣ, ಅಲ್ಲೂ ಎರಡೆರಡು. ಅಣ್ಣ, ಒಂದು ಅರವತ್ತೈದು ಅಂದರೆ ಏನು ಉದ್ದೇಶ
ಉದ್ದೇಶ ಅಂದರೆ ಜಾತಿ, ಕುಲ ಹಾಂ ಕೊಳ್ಳು, ಮೂತಿ, ಕೂಟ ಎಲ್ಲ ನೇರ್ಪಾಗಿರೋದಕ್ಕೆ ಒಂದು ಅರವತ್ತೈದು ಹೇಳ್ತಾರೆ.
ಹಾಂ. ನೇರ್ಪಾಗಿರೋದಕ್ಕೆ ಒಂದು ಅರವತ್ತು.
ಒಂದು ಅರವತ್ತು.
ಹೋದ್ ಸತಿ ಬಂದಾಗ ಸುಮಾರು ಜನ ಮಿಸ್ ಆಗಿರು, ಈ ಸತಿ ಎಲ್ಲ ಒಗ್ಗಟ್ಟಾಗಿ ಸೇರಿಸಿದ್ದೀನಿ ನಾನು
ಹಾಂ ಈ ಸಲ ಎಲ್ಲ ಫ್ರೆಂಡ್ಗಳೆಲ್ಲ ಇಲ್ಲೇ ಅವ್ರೆ.
ಹಾಂ ಅಣ್ಣ, ಕೈ ತಿಂಡಿ ಏನೇನು ಕೊಡ್ತೀರಾ?
ಹ್ಞೂ. ನಾವು ರವೆ ಬೂಸ, ಚಕ್ಕೆ ಬೂಸ, ಅಕ್ಕಿ ನುಚ್ಚು, ಹಿಂಡಿ ಹ್ಞೂ.
ತಿಂಡಿ. ಅಣ್ಣ, ಯಾವ ತಿಂಡಿ ಡೆವಲಪ್ಮೆಂಟ್ ದನ ಹೆಂಗೆ ಡೆವಲಪ್ಮೆಂಟ್ ಆಗುತ್ತೆ?
ಡೆವಲಪ್ಮೆಂಟು ಒಂದೊಂದು ಜಾಗಕ್ಕೂ ಒಂದೊಂದು ಥರ ಇರ್ತದೆ. ನಮ್ಮ ಜಾಗಕ್ಕೆ ಡೆವಲಪ್ಮೆಂಟ್ ಅದೇ ಆಗ್ತದೆ.
ನಿಮ್ಮ.
ಜಾಗಕ್ಕೆ
ಹಾಂ, ನಮ್ಮ ತಿಂಡಿಗೆ ಡೆವಲಪ್ಮೆಂಟ್ ಅದೇ ಆಗ್ತದೆ.
ಅಣ್ಣ, ಇವಾಗ ಒಬ್ಬೊಬ್ಬರು ಇಟ್ಟಿಗೆ ಗೂಡಲ್ಲಿ ಕಟ್ತಾರೆ, ಒಬ್ಬೊಬ್ಬರು ಶೆಡ್ಡು ಶೀಟ್ ಹಾಕ್ತಾರೆ.
ನಾವು ನಾವು ಶೀಟೇನೆ.
ಶೀಟ್ ಶೀಟೆ.
ನಾವು ಶೀಟೇನೆ.
ಅಣ್ಣ, ಶೀಟಲ್ಲಿ ಕಟ್ಟೋದು ಇಟ್ಟಿಗೆ ಮನೇಲಿ ಕಟ್ಟೋದಕ್ಕೂ ಏನು ವ್ಯತ್ಯಾಸ?
ಈಗ ಅವರು ಅವ್ರು ನೆಡ್ದಂಗೆ ಅವರು ಅವರು ಮಾಡ್ತಾರೆ, ನಾವು ನೆಡ್ದಂಗೆ ನಮ್ಮ ಮಾಡ್ತೀವಿ, ಅಷ್ಟೇ ವ್ಯತ್ಯಾಸ.
ಅಣ್ಣ, ನೀವು ತಿಂಗಳಿಗೆ ಎಷ್ಟು ಜೊತೆ ಕೊಡ್ತೀರಾ, ಎಷ್ಟು ಜೊತೆ ಕೊಡ್ತೀರಾ?
ನಾವು ಹೇಳೋಕ್ಕಾಗಲ್ಲ, ವಾರಕ್ಕೂ ಬದಲಾಯಿಸ್ಬೋದು, ತಿಂಗಳಿಗೂ ಬದಲಾಯಿಸ್ಬೋದು, ವರ್ಷಕ್ಕೂ ಬದಲಾಯಿಸ್ಬೋದು.
ವರ್ಷಕ್ಕೂ ಬರ್ತಾರೆ ಅದು ಅಣ್ಣ, ಇವು ಕೆಲಸ ಗಿಲ್ಸ ಎಲ್ಲ ಮಾಡವಣ ಅಲ್ಲೂ ಅಲ್ಲೂ ಅಣ್ಣ ಅಲ್ಲೂ ಎರಡೆರಡು ಅಣ್ಣ, ಎಷ್ಟು ವರ್ಷಕ್ಕೆ ಒಂದ್ಸತಿ ಅಲ್ಲಿ ಕೆಡುತ್ತವೆ?
ಕೆಲಸ ಮಾಡವೆ ನಾವು ಮಾಡಿಲ್ಲ ನಾವು ತಂದೆ ಎರಡೆರಡಲ್ಲು ಹ್ಞೂ ಅವು ಎರಡೂವರೆ ವರ್ಷಕ್ಕೆ ಫಸ್ಟ್ ಅಲ್ಲಿ ಕೆಡುತ್ತವೆ, ಆಮೇಲೆ ವರ್ಷಕ್ಕೆ ವರ್ಷಕ್ಕೆ ಕೆಡುತ್ತಾನೆ ಇರ್ತವೆ.
ವರ್ಷಕ್ಕೆ ಅಥವಾ ಆರು ತಿಂಗಳು ಅಣ್ಣ?
ವಾ ವರ್ಷಕ್ಕೆ ವರ್ಷ ಬೇಕೇ ಬೇಕು.
ವರ್ಷಕ್ಕೆ
ಒಂದೊಂದು ಸರಿ ನೀರು ಚೇಂಜ್ ಆದಾಗ ಕೆಡುತ್ತವೆ.
ಹಾಂ
ನೀರು ಚೇಂಜ್ ಆಗೋದು ಕೇಳ್ಬೋದು ಅಣ್ಣ, ನೀವು ಯಾವ ಸಂತೆ ಯಾವ ಜಾತ್ರೆಗೆ ಹೋಗಿದ್ದೀರಾ?
ನಾವು ಷಷ್ಠಿಗೆ ಹೋಗಿದ್ದೀವಿ, ಬರೀ ನೋಡೋಕೆ ಹೋಗಿದ್ದೀವಿ, ಹೋರಿ ಹಾಕಿಲ್ಲ. ಇವು ಷಷ್ಠಿ ಆದಮೇಲೆ ಹಿಡ್ಕೊಂಬಂದಿದ್ದು.
ಷಷ್ಠಿ ಆದಮೇಲೆ ಹಿಡ್ಕೊಂಬ ಹಳ್ಳಿ ಮೇಲೆ.
ಹಿಡ್ಕೊಂಬಂದಿದ್ದು ಹಳ್ಳಿ ಮೇಲೆ. ಹ್ಞೂ
ಹುಚ್ಚಪ್ಪರೇ ನಮಸ್ತೆ ಏನು ಸಮಾಚಾರ?
ನಮಸ್ತೆ ಸರ್. ಏನು ಹೇಳಿ ಸ್ವಾಮಿ?
ವಯಸ್ಸಾಯ್ತು, ಏನು ಹೇಳಿ ಅಂತೀರಾ?
ಏನು ಹೇಳಕ್ಕೂ ಹಿಂಗೆ ನಾವು ರೈತರುಗಳು.
ಹಾಂ.
ಆಯ್ತಾ, ಇನ್ನೇನು ಬೆಳಗ್ಗೆ ಎದ್ದರೆ ದನದ ತಿಗ ತೊಳಿಬೇಕಲ್ಲ.
ಹಾಂ.
ಅದಕ್ಕೆ ಇನ್ನೆಲ್ಲೂ ಕೆಲಸ ಕಾರ್ಯ ನಾವೆಲ್ಲೂ ಹೋಗಲ್ಲ ಬರಲ್ಲ.
ಹಾಂ.
ದನದ ತಿಗ ತೊಳ್ಕೊಂಡಿದ್ದೀವಿ.
ಒಂದು ಕಡೆ ಎತ್ಕೊಳ್ತಾನೆ ಒಂದು ಕಡೆ ಬಿಡ್ತಾನೆ.
ಹ್ಞೂ ಇರಲಿ ಇರಲಿ.
ಅಣ್ಣ, ತಮ್ಮ ನಂಬರ್ ಏನಣ್ಣ?
Nine double four nine double one six five two three ಈಗ ಉದ್ದೇಶ ಅಂದರೆ ನೀನು ಪರಿಚಯ ಆಗಿದ್ದೀಯಾ ನೀನು ಬರ್ತಾ ಇರ್ತೀಯ, ಏಯ್ ಮಾಡೋ ಶರ್ತ ನೀನು ಅಂತ ನಾವು ಹೇಳ್ತೀವಿ.
Nine double four nine double one six five two three ದೇಶ ಹಾಂ
ಏ ದುಡ್ಡು ನಾವು ಕೊಟ್ಟೂ ಇಲ್ವಲ್ಲ ಯಾರಿಗೂ ಯಾರಿಗೂ ಮಾಡಿಸೂ ಇಲ್ವಲ್ಲ ನಾವು ಮಾಡಿಸಿರೋದು ನಿಮ್ಮಿಂದನೇ.
ಹಾಂ ಹಾಂ ನಮ್ಮಿಂದಾನೆ.
ಹಾಂ.
ಇವಾಗ ಸ್ಟಾರ್ಟಿಂಗ್ ನಮಗೆ ಪರಿಚಯ ಆದಂಗಿನ ನಾನು ಒಬ್ಬನೇ ಬರ್ತಾ ಇರೋದು ಯೂಟ್ಯೂಬರು ಹಂಗಾಗಿ
ಬರ್ತಾ ಇರೋದು.
ಇಲ್ಲ ಯೂಟ್ಯೂಬ್ಗೆ ಹಾಕ್ತಾರೆ ಹೋರಿಗಳು ನೋಡ್ತಾರೆ.
ಅಣ್ಣ, ಇದು ನೀ- ನೀವು ಯಾವ ಕಡೆಯಿಂದ ಓರಿ ಕೊಂಡ್ಕೊಂಬತ್ತೀರಾ
ಫಾಲೋ ಮಾಡ್ತಾರೆ.
ನಾವು ನಾವು ಮಾಗಡಿ ಮಾಗಡಿ ಸುತ್ತೆ ಮಾಗಡಿ ಸುತ್ತು ನಾಗಮಂಗಲ ಸುತ್ತು ಈ ನಮ್ಮ ಅಕ್ಕಪಕ್ಕದಲ್ಲಿ.
ಸಂತೆ ಮೇಲೆ ಜಾಸ್ತಿ ಕೊಂಡ್ಕೊಂಬತ್ತೀರಾ ಅಥವಾ ಹಳ್ಳಿ ಮೇಲೆ ಜಾಸ್ತಿ ಮಾಗಡಿ ಸಿಗ್ತದೆ ಅಣ್ಣ ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡೋದು ಧನ್ಯವಾದಗಳು.